Hello my dear YouTube family, welcome back to Neetha tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯದಲ್ಲಿ ಏನೆಲ್ಲ ಬದಲಾವಣೆ, ಯಾವೆಲ್ಲ ವಿಚಾರಗಳು ಎದುರಾಗ್ತಾ ಇದೆ, ನಿಮ್ಮ ಫ್ಯೂಚರ್ ಭವಿಷ್ಯ ಯಾವ್ಯಾವ ಹೊಸ ವಿಚಾರಗಳು, ಯಾವ ವಿಚಾರಗಳು ನಿಮ್ಮ ಜೀವನದಲ್ಲಿ ಬರೋದಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ನಾನು 3 ಕಾರ್ಡ್ಗಳನ್ನ ಇವತ್ತು ಇಟ್ಟಿದ್ದೀನಿ. 3 ಕಾರ್ಡ್ಗಳ ಮೇಲೆ 3 ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ನೀವು ನಂಬುವ ದೈವ ದೇವ್ರೇನಿದೆ ಆ ದೇವ್ರನ್ನ ನೆನಪು ಮಾಡಿಕೊಂಡು ಈ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಯಾವೆಲ್ಲ ವಿಚಾರಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇಲ್ಲಿ 3 ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ ಅದನ್ನ ಈ ವಿಡಿಯೋನ ಬೇಕಾದ್ರೆ ಒಂದು ನಿಮಿಷ ಪಾಸ್ ಮಾಡಿ ಯಾವ ಕಾರ್ಡ್ ಅಂತ ಕರೆಕ್ಟಾಗಿ ನೀವು ನಿಮ್ಮ ಮನಸ್ಸಿಗೆ ಯಾವ ಕಾರ್ಡ್ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ನಂಬುವ ದೈವ ದೇವ್ರ ಹೆಸರೇನಿದೆ ಆ ದೇವ್ರನ್ನ ಸಂಪೂರ್ಣವಾಗಿ ನೆನಪು ಮಾಡಿಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡಿ. ಹಾಗೆ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ಹೇಳಿ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ನೋಡೋಣ ಅವರ ಫ್ಯೂಚರ್ ಹೇಗಿದೆ, ಅವರ ಜೀವನದಲ್ಲಿ ಏನೆಲ್ಲ ವಿಚಾರಗಳು ಬದಲಾವಣೆ ಆಗ್ತಾ ಇದೆ, ಯಾವೆಲ್ಲ ವಿಚಾರಗಳು ಬರ್ತಾ ಇದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೀವು ನಂಬುವ ದೇವ್ರನ್ನ 3 ಬಾರಿ ನೆನ್ಪು ಮಾಡ್ಕೊಳ್ಳಿ, ಯಾವ ವಿಚಾರಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಓಕೆ, ಹೇಗಿದೆ ಫ್ಯೂಚರ್, ಫ್ಯೂಚರಲ್ಲಿ ಯಾವ ಹೊಸ ಹೊಸ ವಿಚಾರಗಳು ಬರುತ್ತೆ, ಯಾವ ವಿಚಾರಗಳಿಂದ ನೀವು ಎಚ್ಚರಿಕೆಯಿಂದ ಇರಬೇಕು. ಓಕೆ, ಇಲ್ಲಿ ಏಸ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಯಾವುದಾದ್ರೂ ಒಂದು ಹೊಸ ಐಡಿಯಾ, ಹೊಸ ಯೋಚನೆಗಳು ನಿಮ್ಮ ಮೈಂಡಲ್ಲಿ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಏನಾದರೂ ಮಾಡಬೇಕು, ನಾನೇನಾದ್ರು ಒಂದು ಕೆಲಸ ಮಾಡಬೇಕು, ಯಾವುದಾದ್ರೂ ಒಂದು ವಿಚಾರವಾಗಿ ನಾನು ಮುಂದುವರಿಬೇಕು, ಹೀಗೆ ಇದ್ದರೆ ಆಗಲ್ಲ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ನೀವು ಏನು ಮಾಡ್ತಿದ್ದೀರಿ, ಒಂದಷ್ಟು ಈ ಹಿಂದೆ ಮಾಡಿರುವ ಮಿಸ್ಟೇಕ್ಸ್ಗಳು ಏನಿದೆ, ಹಣದ ವಿಚಾರದಲ್ಲಿ ತುಂಬಾ ದುಂದು ವೆಚ್ಚ ಮಾಡೋದಾಗಿರ್ಬೋದು, ಹೆಂಗಂದ್ರೆ ಹಂಗೆ ಖರ್ಚು ಮಾಡೋದಾಗಿರ್ಬೋದು, ಈ ವಿಚಾರಗಳಿಂದ ನೀವು ಈಗ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಯೋಚನೆಗಳು ಒಳ್ಳೆಯ ಐಡಿಯಾ ಕೊಡ್ತಾ ಇದೆ. ಹಣನ ಹೂಡಿಕೆ ಮಾಡಬೇಕು, ಹಣನ ಒಂದು ಒಳ್ಳೆ ಇನ್ವೆಸ್ಟ್ ಮಾಡಬೇಕು, ನನಗೆ ಹಣ ಬಂದರೆ ಈ ರೀತಿ ಜೋಪಾನವಾಗಿ ಇಡಬೇಕು, ನಾನು ಎಫರ್ಟ್ ಹಾಕಿ ಒಂದಷ್ಟು ಕೆಲಸಗಳನ್ನ ಮಾಡಬೇಕು, ಸಾರಿ, ಯಾವ್ದಾದ್ರು ಒಂದು ಬಿಸ್ನೆಸ್ ವಿಚಾರವಾಗಿ ಏನಾದ್ರೂ ಈ ರೀಡಿಂಗ್ ನೀವು ನೋಡ್ತಾ ಇದ್ರಿ ಅಂತ ಹೇಳಿದ್ರೆ, ಆ ಬಿಸ್ನೆಸ್ ಅಲ್ಲಿ ನಾನು ಮುಂದುವರಿಬೇಕು, ಅದ್ರಲ್ಲಿ ಆಗಿದ್ದಾಗ್ಲಿ ನಾನು ಎಫರ್ಟ್ ಹಾಕಬೇಕು ಅನ್ನುವ ಐಡಿಯಾ ಇದೆ, ಆದ್ರೂ ಕೂಡ ಒಂದಷ್ಟು ಕನ್ಫ್ಯೂಷನ್ ಆಗ್ತೀರಿ. ಅದ್ ನನ್ಗೆ ಮತ್ತೆ ಕೈ ಹಿಡಿಯುತ್ತಾ, ನನ್ನ ಲೈಫಲ್ಲಿ ಸರಿ ಹೋಗುತ್ತಾ, ಕನ್ಫ್ಯೂಷನ್ಸೇ ಜಾಸ್ತಿ ಇದೆ ಇಲ್ಲಿ ನಿಮ್ಗೆ. ನೀವು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ಕೊಂತೀರಿ, ಹೊಸ ಹೊಸ ಯೋಚನೆಗಳು, ಒಳ್ಳೆ ಯೋಚನೆಗಳೇ ನಿಮ್ ತಲೆಯಲ್ಲಿ ಬರುತ್ತೆ. ಬಟ್ ಆದ್ರೆ ಅದ್ ಯಾವ್ದನ್ನು ಜಾರಿಗೆ ತರಲ್ಲ. ನೀವು ಮಾಡ್ಬೇಕು ಅಂತ ಹೋದಾಗೆಲ್ಲ ಆಗತ್ತಾ ಇಲ್ವಾ ಅನ್ನುವ ಕನ್ಫ್ಯೂಷನ್ ಅಲ್ಲೇ ಒಳಗಾಗ್ತೀರಿ ಅಂತ ಹೇಳ್ಬೋದು. ಬಟ್ ಆದ್ರೆ ನೀವೇನಾದ್ರೂ ಎಫರ್ಟ್ ಹಾಕಿ ಆ ಕೆಲಸದ ವಿಚಾರವಾಗಿ ಮುಂದೆ ಹೋದ್ರಿ ಅಂತ ಹೇಳಿದ್ರೆ ನೀವು ಒಂದಷ್ಟು ಹಣನ ನೋಡಬಹುದು. ಹಣದ ಬ್ಲಾಕೇಜಸ್ ಏನಿದೆ ಆ ಬ್ಲಾಕೇಜಸ್ ಓಪನ್ ಆಗುತ್ತೆ ಅಂತಾನೂ ಕೂಡ ಹೇಳುತ್ತೆ. ಇಲ್ಲಿ ಒಂದಷ್ಟು ನೀವು ಈ ಪಾರ್ಟ್ನರ್ಶಿಪ್ ಇಂದ ಆಗಿರ್ಬೋದು, ಏನೇ ಇರ್ಬೋದು, ದಯವಿಟ್ಟು ಪಾರ್ಟ್ನರ್ಶಿಪ್ ಮಾಡಬೇಡಿ. ಇಂಡಿವಿಜುವಲ್ ಆಗಿ ನೀವು ನಿಮ್ಮ ಕೆಲಸಗಳನ್ನ ಮಾಡಿ. ನಿಮ್ಮ ಇಂಟ್ಯೂಷನ್ಸ್, ನಿಮ್ಮ ಮನಸ್ಸು ಏನು ಹೇಳುತ್ತೆ ಅದನ್ನ ನೀವು ಮಾಡಿದ್ರೆ ಈ ರೀತಿ ಫಲಭರಿತ ಜೀವನನ ನೀವು ನಡೆಸ್ಬೋದು ಅನ್ನೋದು ಕೂಡ ಯೂನಿವರ್ಸ್ ಹೇಳ್ತಾ ಇದೆ. ನೀನು ಒಂದಷ್ಟು ಕೆಲಸಗಳನ್ನ ಮಾಡು, ಹೇಳ್ತಾರಲ್ಲ, ನಿನ್ನ ಕೆಲಸ ನೀನ್ ಮಾಡು, ಫಲಾನುಫಲ ಭಗವಂತನಿಗೆ ಬಿಡು ಅಂತ ಹೇಳಿ, ಆ ರೀತಿ ಇದೆ. ಸೊ ಇಲ್ಲಿ ಯಾವ್ದಾದ್ರು ಒಂದು ರಿಲೇಶನ್ಶಿಪ್ ಏನಾದ್ರೂ ಡ್ಯಾಮೇಜ್ ಆಗಿತ್ತು, ಜಗಳಗಳಾಗಿತ್ತು, ಮದುವೆ ವಿಚಾರ ತನಕ ಬಂದು ಅದ್ ಯಾಕೋ ಸ್ಟಾಪ್ ಆಗಿದೆ, ಯಾಕೋ ಸರಿ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಆ ವ್ಯಕ್ತಿ ಮತ್ತೆ ಬಂದು ನಿಮ್ಮ ಒಟ್ಟಿಗೆ ಮಾತಾಡ್ಸುವಂತ ಸಂದರ್ಭನೂ ಇದೆ ಅಂತ ತೋರಿಸ್ತಾ ಇದೆ. ಇಲ್ಲಿ ನಿಮ್ಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಯಾವ ಸಂಬಂಧ ನಂಬಬೇಕು ನಂಬಬಾರ್ದು ಅನ್ನುವ ಕನ್ಫ್ಯೂಷನ್ಗೂ ಒಳಗಾಗ್ತೀರಿ ಮುಂದೊಂದ್ ದಿನ. ಈ ಹಿಂದೆ ಯಾವ ವ್ಯಕ್ತಿಗೋಸ್ಕರ ನೀವು ಅತ್ತಿದ್ರೋ ಆ ವ್ಯಕ್ತಿ ಸರಿಯಾಗಿ ನೀವು ಬಂದಾಗ ಮತ್ತೆ ಆ ವ್ಯಕ್ತಿನ ನಾನು ನಂಬೇಕಾ ಬೇಡವಾ ಅನ್ನುವ ಒಂದು ಕನ್ಫ್ಯೂಷನ್ ಅಲ್ಲೂ ಒಳಗಾಗ್ತೀರಿ ಅಂತ ಹೇಳ್ಬೋದು. ಇಲ್ಲಿ ಯಾರೆಲ್ಲ ಫ್ಯೂಚರ್ ಮದ್ವೆ ವಿಚಾರಕ್ಕೇನಾದ್ರೂ ನೋಡ್ತಾ ಇದ್ರೆ ಮದ್ವೆ ಆಗುವ ಸಾಧ್ಯತೆ ಕೂಡ ಈ ವರ್ಷದ ಒಳಗಡೆನೆ ಕೂಡ ಮದ್ವೆಯ ವಿಚಾರಗಳು ನಡೆಯೋದಕ್ಕೆ ಶುರು ಆಗುತ್ತೆ ಅಂತಾನೆ ಹೇಳ್ಬೋದು. ಯಾರಾದ್ರೂ ನಿಮ್ಮ ಮನಸ್ಸಿಗೆ ತುಂಬಾನೇ ಮೋಸ ಮಾಡಿ ತುಂಬಾನೇ ಅನ್ಯಾಯ ಮಾಡಿದ್ರೆ ಜಸ್ಟಿಸ್ ಬಂದಿರೋದ್ರಿಂದ, ಹೈಪ್ರಿಸ್ಟಸ್ ಬಂದಿರೋದ್ರಿಂದ, ಏನು ದೇವರ ಇಚ್ಛೆಯಿಂದನೇ, ದೇವರು ಈ ಹಿಂದೆ ನಿಮ್ಗೆ ಯಾರು ನೋವು ಕೊಟ್ಟಿದ್ರು, ಯಾವ ವಿಚಾರದಿಂದ ನೊಂದಿದ್ರಿ, ಯಾವ್ದಾದ್ರು ಒಂದು ವಿಚಾರದಿಂದ ಅವಮಾನ ಪಟ್ಟಿದ್ದು, ಬೇಡದ ಕಳಂಕ ನಿಮ್ ಮೇಲೆ ಹೊತ್ಕೊಂಡಿದ್ರೆ ಅದರಿಂದ ಜಸ್ಟಿಸ್ ಬಂದಿರೋದ್ರಿಂದ ನ್ಯಾಯ ನಿಮ್ ಕಡೆನೆ. ಅಂದ್ರೆ ನೀವೇನು ಅನ್ನೋದು ಬೇರೆಯವ್ರಿಗೆ ಗೊತ್ತಾಗುವ ಸಾಧ್ಯತೆನೇ ಹೆಚ್ಚು ಅಂತ ಹೇಳ್ಬೋದು. ನಿಮ್ಗೀಗ ಆಲ್ರೆಡಿ ಎಲ್ಲಾ ವಿಚಾರಗಳು ಗೊತ್ತಾಗಿದೆ, ಯಾರನ್ನ ಯಾವ ರೀತಿ ಇಟ್ಕೊಳ್ಬೇಕು, ಯಾರನ್ನ ಎಷ್ಟ್ರ ಮಟ್ಟಿಗೆ ನಂಬಬೇಕು. ಇಲ್ಲಿ ಪೂರ್ಣ ಚಂದ್ರ ಕೂಡ ಕಾಣಿಸ್ತಾ ಇದ್ದಾನೆ. ನಿಮ್ಮ ಮನಸ್ಸು ಈಗ ತುಂಬಾನೇ ಶುದ್ಧವಾಗಿದೆ. ಆದಷ್ಟು ನೀವು ಯಾರ್ಯಾರ ಬಣ್ಣ ಹೇಗಿದೆ ಅನ್ನುವ ವಿಚಾರಗಳನ್ನು ಕೂಡ ನೀವು ತಿಳ್ಕೊಂಡಿದ್ದೀರಿ.
ಬಟ್ ಆದ್ರೂ ಕೂಡ ಕೆಲವೊಂದು ಸಲ ನೀವು ಬೇಡದ ವ್ಯಕ್ತಿಗಳನ್ನು ನಂಬೋದು, ಬೇಕಾದ ವ್ಯಕ್ತಿಗಳನ್ನು ಅನುಮಾನಿಸುವುದು, ಈ ರೀತಿ ಮಾಡ್ಕೊಂಡು ಬರ್ತೀರಿ. Off and on, off and on ಆಗ್ತಾ ಬರ್ತಾ ಇರತ್ತೆ, off and on, off and on ಆಗ್ತಾ ಇರತ್ತೆ. ಬಟ್ ಆದ್ರೆ ನಿಮ್ಮ ಇಂಟ್ಯೂಷನ್ ತುಂಬಾ ಚೆನ್ನಾಗಿ ನಿಮ್ಮನ್ನು ಉತ್ತರ ಕೊಡ್ತಾ ಇರತ್ತೆ. ಯಾವಾಗ್ಲೂ ನಿಮ್ಮ ಒಳ ಮನ್ಸು ಏನಿದೆ, ಇದೇ ರೀತಿ ಮಾಡು, ಇವರಿಂದ ನಿಂಗೆ ಪೆಟ್ಟು ಬೀಳುತ್ತೆ ಅಂತ ಅದು ಎಷ್ಟೋ ಸಲ ಹೇಳುತ್ತೆ. ಬಟ್ ಆದ್ರೆ ನಿಮ್ಮ ಬುದ್ಧಿ ಏನ್ ಮಾಡುತ್ತೆ, ಬೇಡದೆ ಒಂದೊಂದ್ಸಲ ನಂಬಿ ದುಡುಕುವ ಸ್ವಭಾವಕ್ಕೆ ಒಳಗಾಗ್ಬಿಡ್ತೀರಿ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಬಿಸ್ನೆಸ್ ವಿಚಾರವಾಗಿ ಈ ರೀಡಿಂಗ್ ನೋಡ್ತಾ ಇದ್ರಿ, ಒಂದಷ್ಟು ಹಣನ ಕಾಣ್ತೀರಿ ಅಂತ ಹೇಳ್ಬಹುದು. ಮುಂದಿನ ದಿನಗಳಲ್ಲಿ ಬಿಸ್ನೆಸ್ ಮಾಡ್ಕೊಂಡು ಈ ಹಿಂದೆ ಲಾಸ್ ಆಗಿದ್ರೆ ಅದನ್ನ ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅನ್ನುವ ಐಡಿಯಾ ಈಗಾಗ್ಲೇ ಬರ್ತಾ ಇದೆ ನಿಮ್ ತಲೆಯಲ್ಲಿ ಅಂತಾನೆ ಹೇಳ್ಬೋದು. ಹಣದ ಬ್ಲಾಕೇಜ್ ಆಗಿತ್ತು, ಹಣ ನಿಂತ ನೀರಂಗೆ ಇತ್ತು, ನಿಂತಿತ್ತು. ನಿಮ್ಮ ಹತ್ರ ಹಣದ ವಿಚಾರ ಕೂಡ ಈ ಹಿಂದೆ ಈ ವರ್ಷದಲ್ಲಾಗಿರ್ಬೋದು, ಈ ಕಳೆದ ತಿಂಗಳುಗಳಲ್ಲ ಆಗಿರ್ಬೋದು, ಒಂದಷ್ಟು ಹಣಕ್ಕೆ ಇಕ್ಕಟ್ಟಾಗಿತ್ತು. ಬಟ್ ಹಣದ ಹೊಳೆನೇ ನೀವು ನೋಡ್ತೀರಿ ಮುಂದಿನ ದಿನಗಳಲ್ಲಿ. ಹಣದ ವಿಚಾರವಾಗಿ ಯಾವುದೇ ವಿಚಾರದಲ್ಲಿ ನೀವು ಹಣನ ಎಕ್ಸ್ಪೆಕ್ಟ್ ಮಾಡಿದ್ರಲ್ಲ, ಒಂದಷ್ಟು ಹಣನ ಆ ವಿಚಾರವಾಗಿ ನೋಡ್ತೀರಾ ಅಂತ ಹೇಳ್ಬೋದು. ನೀವು ಯಾರಾದ್ರೂ ಹೊಸ ಹೊಸ ಕೆರಿಯರ್ ವಿಚಾರದಲ್ಲಿ ಇಂಟರ್ವ್ಯೂ ಕೊಡ್ಬೇಕು, ಕೊಟ್ರೆ ಆಗುತ್ತೋ ಇಲ್ವೋ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇದ್ದೀರಿ, ದಯವಿಟ್ಟು ಇಂಟರ್ವ್ಯೂ ಕೊಡಿ, ಅಲ್ಲಿ ಕೆಲಸ ಆಗತ್ತೆ. ಯಾಕೆಂದ್ರೆ ಇಲ್ಲಿ ಔಟ್ಕಮ್ ತುಂಬಾ ಚೆನ್ನಾಗಿ ಬಂದಿರೋದ್ರಿಂದ ಯಾವುದೇ ಕೆಲಸಗಳಾಗಿರ್ಲಿ, ಅದು ಕೋರ್ಟ್ ವಿಚಾರ ಆಗಿರ್ಲಿ, ಇನ್ನೊಂದು ವಿಚಾರ ಆಗಿರ್ಲಿ, ಆಗತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಮುಂಚೆನೆ ಹೇಳ್ದೆ, ಪಾರ್ಟ್ನರ್ಶಿಪ್ ದಯವಿಟ್ಟು ಬೇಡ. ಯಾವುದೇ ಒಂದು ವಿಚಾರ ಪಾರ್ಟ್ನರ್ಶಿಪ್ ಅಂದ್ರೆ ಬಿಸ್ನೆಸ್ ವಿಚಾರದಲ್ಲಿ ಪಾರ್ಟ್ನರ್ಶಿಪ್ ಏನಾದ್ರು ಮಾಡ್ಬೇಕು ಅನ್ಕೊಂಡಿದ್ರೆ ದಯವಿಟ್ಟು ಬೇಡ ಅಂತ ಹೇಳಿದೀನಿ, ದಯವಿಟ್ಟು ಬೇಡ. ಹಾಗೆ ಯಾರನ್ನಾದ್ರೂ ನಂಬಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಹೇಳ್ಕೊಳ್ಳೋದು, ಅಥವಾ ನೀವು ಎಲ್ಲಾದ್ರೂ ಹೂಡಿಕೆ ಮಾಡಿದೀನಿ ಅಂತ ಹೇಳಿ ಆ ವ್ಯಕ್ತಿಯ ಒಟ್ಟಿಗೆ ಹೇಳೋದು, ಅಥವಾ ಯಾವುದೋ ಒಂದು ಕೆಲ್ಸಗಳನ್ನ ನಾನು ಮಾಡ್ತೀನಿ ಮಾಡ್ಬೇಕು ಅಂತ ಯಾರ ಹತ್ರನಾದ್ರೂ ಶೇರ್ ಮಾಡ್ಕೊಳ್ಳೋದಾಗಿರ್ಬೋದು, ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಮ ಕೆಲ್ಸಗಳು ಅವ್ರಿಗೆ ತಿಳಿಲಿ. ದಯವಿಟ್ಟು ನೀವು ಹೇಳ್ಕೊಳ್ಳುವಂತ ವ್ಯಕ್ತಿಗಳು ನೋಡಿ ಈ ರೀತಿ ಕಳ್ಳರಾಗಿರ್ತಾರೆ. ಇಲ್ಲಿ ನಿಮ್ಮ ಹತ್ರ ಮಾತು ಕೇಳಿ ಇನ್ನೊಬ್ರ ಹತ್ರ ಹೇಳೋದಾಗಿರ್ಬಹುದು, ಅಥವಾ ನಿಮ್ಮ ಬಗ್ಗೆ ಟೀಕೆ ಮಾಡಿ ಇನ್ನೊಬ್ರ ಹತ್ರ ಮಾತಾಡೋದಾಗಿರ್ಬಹುದು, ಅಥವಾ ನಿಮ್ಮ ಹತ್ರ ಏನು ಎಷ್ಟು ದೋಚೋದಕ್ಕೆ ಸಾಧ್ಯ, ಏನು ತಗೊಳ್ಳೋದಕ್ಕೆ ಸಾಧ್ಯ, ಈ ರೀತಿ ಒಂದು ಕೆಟ್ಟ ಮನಸ್ಥಿತಿಯಲ್ಲಿ ಆ ವ್ಯಕ್ತಿ ಬರಬಹುದು. ಒಂದಷ್ಟು ಕಳ್ಳ ವ್ಯಕ್ತಿಗಳೇ ನಿಮ್ಗೆ ಮುಂದೆ ಬರುವ ದಿನಗಳಲ್ಲಿ ಸಿಗ್ತಾರೆ. ದಯವಿಟ್ಟು ಅಂತ ವ್ಯಕ್ತಿಗಳಿಂದ ನೀವು ಹಣನ ಪೋಲ್ ಮಾಡೋದಾಗಿರ್ಬೋದು, ಖರ್ಚು ಮಾಡೋದಾಗಿರ್ಬಹುದು, ಇದೆಲ್ಲ ಮಾಡಬೇಡಿ. ಇಲ್ಲಿ ಆಕ್ಯುಪೇಷನ್ ಬಂದಿರೋದ್ರಿಂದ ಕಷ್ಟಪಟ್ಟು ದುಡಿಬೇಕು ಅಂತ ನೀವು ನಿಮ್ಮ ತಲೆಯಲ್ಲಿ ಬಂದಿದೆ, ಆ ಕಷ್ಟಪಟ್ಟು ಏನ್ ಶ್ರಮ ಪಟ್ಟಿರ್ತೀರಿ ಅದಕ್ಕೆ ಫಲ ಕೂಡ ದೊರಕುವ ಸಾಧ್ಯತೆ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಈಗ ಆಲ್ರೆಡಿ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಯಾರೊಟ್ಟಿಗೆ ನಾನು ಹೇಗಿರ್ಬೇಕು ಏನು ಅಂತ ಹೇಳಿ. ಹಾಗೆ ಇಲ್ಲಿ ಯಾವ ಮದುವೆ ವಿಚಾರಕ್ಕೆ ಏನಾದ್ರು ನೋಡ್ತಾ ಇದ್ರೆ ಈ ವರ್ಷದಲ್ಲಿ ಸೆಲೆಬ್ರೇಷನ್ ಖಂಡಿತ. ಹಾಗೆ ಕೆಲವೊಂದಷ್ಟು ಜನ ಈ ವಿಡಿಯೋ ಯಾರು ನೋಡ್ತಿದ್ದೀರಿ, ಮದ್ವೆ ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡುವ ಸಾಧ್ಯತೆ ಇದೆ ಅಂತ ತೋರಿಸ್ತಾ ಇದೆ. ಹಾಗೆ ನೀವು ನಂಬುವ ದೈವದಿಂದ it's up to you ಅಂತ ಬರ್ತಾ ಇದೆ. ಅಂದ್ರೆ ನೀವು ನಂಬುವ ದೈವ ಏನ್ ಹೇಳ್ತಾ ಇದೆ, ದೇವ್ರೇನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ನಾನು ಈಗಾಗ್ಲೇ ಈ ಹಿಂದೆ ಹೇಳ್ದೆ, ನಿಮ್ಮ ಇಂಟ್ಯೂಷನ್, ನಿಮ್ಮ ಬುದ್ಧಿವಂತಿಕೆ ತುಂಬಾ ಚೆನ್ನಾಗಿದೆ, ನಿಮ್ಮ ಇಂಟ್ಯೂಷನ್ ನಿಮ್ಗೆ ಒಳ್ಳೇದೇ ಹೇಳ್ಕೊಳುತ್ತೆ. ಇನ್ನು ನಿನಗೆ ಬಿಟ್ಟಿದ್ದು ಅಂತ ಮುಂದೆ ಹೋಗುವ ಕೆಲಸಕ್ಕೆ ಇಷ್ಟು ಉತ್ತರ ಕೊಟ್ಟಿದ್ದೀನಿ, ಇನ್ನು ಮುಂದೆ ನಿನಗ್ ಬಿಟ್ಟಿದ್ದು ಅಂತ. ಇಲ್ಲಿ ನೀವು ಎಫರ್ಟ್ ಹಾಕ್ದಲೆ ಏನೂ ಸಿಗೋದಿಲ್ಲ ಅಂತ ಹೇಳ್ಬೋದು. ಸೊ ಇದು ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಹಾಗೆ ಸೆಕೆಂಡ್ ಕಾರ್ಡ್, ಇದು ಮೊದಲನೇ ಕಾರ್ಡ್ ರೀಡಿಂಗ್ ಆಗಿತ್ತು. ಇದು ನಿಮ್ಮ ಫ್ಯೂಚರ್ ದಿನಗಳಲ್ಲಿ ಬರುವಂಥದ್ದು. ಸೊ ಸೆಕೆಂಡ್ ಕಾರ್ಡ್ ಯಾರು ಚೂಸ್ ಮಾಡಿದ್ರಿ, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಚೂಸ್ ಮಾಡಿದ್ರಿ, ನೀವು ನಂಬುವ ದೈವ ದೇವ್ರನ್ನ 3 ಬಾರಿ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡ್ಬೇಕಾಗತ್ತೆ. ನೀವು ನಂಬುವ ದೈವ ದೇವ್ರನ್ನ 3 ಬಾರಿ ನೆನ್ಪು ಮಾಡ್ಕೊಳ್ಳಿ. 3 ಬಾರಿ ನೆನ್ಪು ಮಾಡ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ಬೇಕಾಗತ್ತೆ. ಮುಂದೆ ಬರುವ ದಿನಗಳಲ್ಲಿ ಏನೆಲ್ಲ ಕಾದಿದೆ, ಯಾವೆಲ್ಲ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಯಾವ ಹೊಸ ವಿಚಾರಗಳು ನಿಮ್ಗೆ ಬರೋದಿದೆ ಅಂತ ಇವತ್ತಿನ ರೀಡಿಂಗ್ ಅಲ್ಲಿ ತಿಳ್ಕೊಳ್ಬೋದು. ಇಲ್ಲಿ ಸೆಕೆಂಡ್ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ನೋಡೋಣ, ಅವರ ರೀಡಿಂಗ್ ಏನಾಗಿದೆ, ಮುಂದೆ ಬರುವ ದಿನಗಳಲ್ಲಿ ಏನೆಲ್ಲ ವಿಚಾರಗಳಾಗುತ್ತೆ, ಏನೆಲ್ಲ ವಿಚಾರಗಳು ನೀವು ನೋಡ್ತೀರಿ, ಮುಂದಿನ ದಿನಗಳು ಹೇಗಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ ಓಕೆ ಇಲ್ಲಿ ಕೆಲವರು ಒಂದಷ್ಟು ಹಣನ ಕೂಡಿಟ್ಕೊಂಡಿದ್ದೀರಿ, ಅದನ್ನ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟ್ ಮಾಡೋದು ನಿಮಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ಯಾರೆಲ್ಲ ಪ್ರೀತಿ ವಿಚಾರದಲ್ಲಿ ಏನಾದರೂ ತುಂಬಾನೇ ಮಾನಸಿಕವಾಗಿ ನೋವು ಅನುಭವಿಸಿದ್ರೆ, ಹಾಗೆ ನೀವು ಯಾರಿಗಾದ್ರೂ ನೋವು ಕೊಟ್ಟಿದ್ರೆ ಆ ನೋವನ್ನ ನೀವು ಪಡೆಯುವಂತ ಸಾಧ್ಯತೆ ಇದೆ. ನೀವು ಏನ್ ಕೊಟ್ಟಿರ್ತೀರಿ, ನೀವು ಪ್ರೀತಿನೇ ಕೊಟ್ಟಿದ್ರೆ, ನೀವು ಏನೋ ನೀವು ಸರಿಯಾದ ರೀತಿಯಲ್ಲಿ ಇದ್ರೆ ಅದೇ ನಿಮ್ಗೆ ಸಿಗುವಂತ ಸಾಧ್ಯತೆ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಇಲ್ಲಿ 2 ಆಫ್ ಚಾರ್ಲ್ಸ್ ಬಂದಿದೆ, 2 ಆಫ್ ವಾಂಡ್ಸ್ ಬಂದಿದೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಇಲ್ಲಿ ಹಣನ ನಾನು ಹೇಳ್ದೆ ಅಲ್ವಾ, ಕೆಲವೊಂದು ವಿಚಾರಗಳು ನಿಮ್ಮಿಂದ ಮುಚ್ಚಿಡುವಂತ ಜನಗಳೇ ಹೆಚ್ಚಾಗಿರ್ತಾರೆ. ನೀವೇನ್ ಆ ವ್ಯಕ್ತಿಗಳನ್ನ ನೋಡ್ತಾ ಇದ್ದೀರಿ, ಆ ವ್ಯಕ್ತಿ ಆ ವ್ಯಕ್ತಿ ಅಲ್ಲ, ಆ ವ್ಯಕ್ತಿ ವಿಚಾರದಲ್ಲಿ ನಿಮ್ಮ ಬಗ್ಗೆ ಸಾಕಷ್ಟು ವಿಚಾರಗಳು ನಿಮ್ಮಿಂದ ಮುಚ್ಚಿಡುವಂತ ಕೆಲಸಗಳನ್ನೇ ಅವರು ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ನೀವು ಜನಗಳನ್ನ ಯಾವ ರೀತಿ ಟ್ರೀಟ್ ಮಾಡ್ತೀರೋ ಅಂಥದ್ದೇ ಜನಗಳು ನಿಮ್ಮ ಜೀವನದಲ್ಲಿ ಬರುವ ಸಾಧ್ಯತೆ ಇದೆ ಇನ್ನು ಮುಂದೆ ಅಂತ ಹೇಳ್ಬೋದು. ನೀವು ಪ್ರೀತಿ ಕೊಡ್ತೀರಾ ಅಂತ ಹೇಳಿದ್ರೆ ಪ್ರೀತಿ ಕೊಡುವಂತ ಜನಗಳು ಬರ್ತಾರೆ. ಇಲ್ಲ ನನ್ಗೆ ಆ ವ್ಯಕ್ತಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಮತ್ತೆ ನಿಮ್ಗೆ ನೀವು ಆಗದೆ ಇರುವಂತ ಜನಗಳು ನಿಮ್ಮ ಹತ್ರ ಬರುವಂತದ್ದಿದೆ. ಈಗ ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ ಸರಿಯಾದ ನಿರ್ಧಾರ ಅಥವಾ ಕೆಲಸ ಪದೇ ಪದೇ ಚೇಂಜ್ ಮಾಡ್ತಾ ಇರೋದಾಗಿರ್ಬೋದು, ಅಥವಾ ಯಾವುದೋ ಒಂದು ಡಿಸಿಷನ್ ಸರಿ ಇಲ್ದೇನೆ ಏನೋ ಒಂದು ಎಜುಕೇಶನ್ ವಿಚಾರದಲ್ಲಿ ಯಾವುದೋ ಒಂದು ಬೇಡದ್ ತಗೊಳ್ಳೋದು, ಈ ರೀತಿ ಮಾಡ್ತಾ ಇರೋದ್ರಿಂದ ಸರಿಯಾದ ನಿರ್ಧಾರ ತಗೊಳ್ತೀರಿ.
ಟೂ ಆಫ್ ವಾಂಡ್ಸ್. ಈಗ ಸಾಕಷ್ಟು ಇಂಟರ್ವ್ಯೂನ ಅಟೆಂಡ್ ಮಾಡಿರ್ತೀರಿ ಅಥವಾ ಯಾವುದೋ ಒಂದು ಬಿಸ್ನೆಸ್ನ ನಾನು ಮಾಡಬೇಕು ಅನ್ಕೊಂಡಿರ್ತೀರಿ, ಸರಿಯಾದ ಡಿಸಿಷನ್ ನಿಮ್ಮ ತಲೆಗೆ ಬರುವಂಥದ್ದಿದೆ. ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನೀವು ಹೇಳಿದ್ದೆ ಅಲ್ಲ ನಾನು, ನೀವು ಹಣದ ವಿಚಾರವಾಗಿ ಒಂದಷ್ಟು ಕರೆಕ್ಟಾಗಿ ನೀವು ಬಳಸ್ಕೊಳ್ಳುವ ರೀತಿ ಸರಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಕೆಲವೊಂದ್ಸಲ ನಿಮ್ಮ ಹಠ ಸಿಟ್ಟಿಂದ ನಿಮಗೆ ಬರ್ಬೇಕಾಗಿರೋದು ಕೂಡ ಬ್ಲಾಕ್ ಆಗ್ಬಿಡತ್ತೆ. ನೀವು ಯಾರಿಗಾದ್ರೂ ರೆಚ್ಚು ಮಾಡೋದು, ಸಿಟ್ಟು ಮಾಡೋದು, ಈ ಥರದ್ದೆಲ್ಲ ಇದ್ದಾಗ ಬ್ಲಾಕ್ ಆಗ್ಬಿಡುತ್ತೆ ಎಕ್ದಮ್. ಸೆವೆನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಯಾವ್ದಾದ್ರು ಒಂದು ಕೆಲಸ ಮಾಡುವಾಗ ನಿಮ್ಗೆ ಕನ್ಫ್ಯೂಷನ್ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಹೆಚ್ಚಾಗಿ ಕನ್ಫ್ಯೂಷನ್ಸ್ಗಳು ಕಾಡ್ತಾ ಇರುತ್ತೆ. ಕೆಲಸ ಮಾಡೋದಕ್ಕೆ ಅಂತ ಹೋಗ್ತೀರಿ, ಯಾವ್ದೋ ಒಂದು ಒಳ್ಳೆ ವಿಚಾರಕ್ಕೆ ಅಂತಾನೆ ಹೋಗ್ತೀರಿ, ಅಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಬೇಡದ ವಿಚಾರಗಳು ಅಲ್ಲಿ ಸಪೋಸ್ ಯಾವ್ದೋ ಒಂದು ಶಾಪ್ಗೆ ಹೋಗಿ ಏನೋ ಒಂದು ತರಬೇಕು ಅನ್ನೋದು ನಿಮ್ಮ ಇಂಟೆನ್ಷನ್ ಆಗಿರತ್ತೆ. ಆ ದಾರಿ ಹೋಗ್ತಾ 16 ತರ ಯೋಚನೆ ಬರುತ್ತೆ ನಿಮ್ ತಲೆಯಲ್ಲಿ. ಅಯ್ಯೋ ನಾನು ಆ ಕೆಲಸ ಮಾಡಿ ಅಂಗಡಿಗೆ ಬರ್ಬೋದಾಗಿತ್ತಲ್ಲ, ಅಯ್ಯೋ ನಾನು ಈಗ ಮಾಡಿ ಬರ್ಬೋದಾಗಿತ್ತಲ್ಲ, ಈ ರೀತಿ ಈಸಿಯಾಗಿ ಏನೋ ಒಂದು ಮುಂದೆ ಹೋಗುವಂಥದ್ದು ಅದನ್ನ ನೀವೇ ತಪ್ಪಿಸ್ಕೊಳ್ತಿದ್ದೀರಿ ನಿಮ್ಮ ಕನ್ಫ್ಯೂಷನ್ ಇಂದ. ಯಾವ ಕೆಲಸ ಮೊದಲು ಮಾಡ್ಬೇಕು, ಯಾವ ಕೆಲಸ ಮೊದಲು ಮಾಡಬಾರ್ದು, ಇದೇ ಆಗೋಗಿದೆ. ಇಲ್ಲಿ ಹೊಸ ಸಂಬಂಧ ಸಿಗುವಂತಹ ವಿಚಾರನೂ ನೋಡ್ಬೋದು. ಯಾರೆಲ್ಲ ಲೈಫ್ ಪಾರ್ಟ್ನರ್ ಅಂತ ಏನಾದ್ರೂ ನೀವು ಹುಡುಕ್ತಾ ಇದ್ರೆ ನಿಮ್ಮ ಜೀವನದಲ್ಲಿ ಇದೇ 6 ತಿಂಗಳ ಒಳಗಡೆ ನಿಮ್ಮ ಜೀವನಕ್ಕೆ ಒಂದು ಹೊಸ ವ್ಯಕ್ತಿಯ ಪರಿಚಯ, ಹೊಸ ವ್ಯಕ್ತಿಯ ಪ್ರವೇಶ ನಿಮ್ಮ ಜೀವನಕ್ಕೆ ಆಗತ್ತೆ ಅಂತ ಹೇಳ್ಬೋದು. ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಆ ವ್ಯಕ್ತಿನೂ ನೀವು ನಂಬೇಕಾ ಬೇಡವಾ ಅನ್ನುವ ಎರಡು ಮನಸ್ಸುಗಳಿರ್ಬೋದು. ಇಲ್ಲಿ ಕೆಲವ್ರ ಲೈಫಲ್ಲಿ ಕೆಲ್ಸದ ವಿಚಾರವಾಗೂ ಆಗಿರ್ಬೋದು, ಮನೆಯಲ್ಲೂ ಆಗಿರ್ಬೋದು, ಅಲ್ಲಿ ಏನೂ ಸಮಸ್ಯೆ ಇಲ್ಲದೆ ಇದ್ರು ನಿಮ್ಮ ಮನಸ್ಸಿಗೆ ನೀವೇ ನೋವು ಮಾಡ್ಕೊಳ್ಳೋದು. ಅಲ್ಲಿ ಏನೂ ಸಮಸ್ಯೆ ಇರಲ್ಲ, ನಿಮ್ಮ ಮನಸ್ಸಿಗೆ ನೀವೇ ಮಂಕ್ ಮಾಡ್ಕೊಳ್ಳೋದು, ಯಾವುದೋ ಕಾಲದ ವಿಚಾರನ ನೆನಪು ಮಾಡಿಕೊಂಡು ಆ ಚೆನ್ನಾಗಿರುವ ಸಂಬಂಧಗಳನ್ನ ನೀವು ಹಾಳು ಮಾಡ್ಕೊಳ್ಳೋದು, ಯಾವತ್ತೂ ಆಗಿರುವ ಸಂಬಂಧದಲ್ಲಿ ಡ್ಯಾಮೇಜ್ಗಳನ್ನ ಒಳ್ಳೆ ವ್ಯಕ್ತಿ ಬಂದಾಗ್ಲೂ ಕೂಡ ಅವ್ರ ಮೇಲೂ ಅನುಮಾನಿಸ್ ನೋಡೋದು, ಇದನ್ನೆಲ್ಲ ನೀವು ಬಾಯ್ ಬಿಟ್ಟು ಬೇರೆಯವ್ರ ಹತ್ರ ಏನೋ ಒಂದು ಬಾಯಿ ತಪ್ಪಿ ಏನೋ ಒಂದು ಮಾತು ಆಡ್ಬಿಡೋದು, ನಂತರ ಅದನ್ನ ಮನಸ್ಸಿನಲ್ಲೇ ನೀವೇ ಒಂದು ಗೆದ್ದಲು ಹುಳುತ್ತರ ನೋವು ಮಾಡ್ಕೊಳ್ಳೋದು ಅಂತಾನು ತೋರಿಸ್ತಾ ಇದೆ. ಇಲ್ಲಿ ಸಿಕ್ಸ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಜೀವನದಲ್ಲಿ ಒಂದಷ್ಟು ಏರುಪೇರುಗಳಲ್ಲಿ ನಡೀತೀರಿ. ಇಲ್ಲಿಂದ ಒಂದು 3 ತಿಂಗಳು ಏರುಪೇರುಗಳಲ್ಲಿ ನಡೀತೀರಿ. ಬಟ್ ಇಲ್ಲಿ ಜಡ್ಜ್ಮೆಂಟ್ ಬಂದಿರೋದ್ರಿಂದ ನಿಮ್ಮ ಕರ್ಮ ಕಳೆಯುವ ಸಂದರ್ಭ ಬಂದಿದೆ. ಈಗ ಏನ್ ಕಷ್ಟಗಳನ್ನ ನೀವು ಒಂದಿನ ಚೆನ್ನಾಗಿರೋದು, ಒಂದಿನ ಅಳೋದು, ಒಂದಿನ ಈ ಕರ್ಮಗಳು ಕಳೆಯುವಂತ ದಿನಗಳು ಬಂದಿದೆ. ಇಲ್ಲಿ ಜಡ್ಜ್ಮೆಂಟ್ ಬಂದಿರೋದ್ರಿಂದ ಹೊಸ ಹೊಸ ಕೆಲಸಗಳು, ಹೊಸ ಹೊಸ ಜೀವನ, ಹೊಸ ಲೈಫ್ ಸ್ಟೈಲು, ಈ ಹೊಸ ಒಂದು ಜೀವನದಲ್ಲಿ ಈಗಾಗಲೇ ಎಲ್ಲಾ ನೋವುಗಳನ್ನು ನೀವು ಅನುಭವಿಸಿದ್ರಿ. ಈಗ ಹೊಸ ಮನುಷ್ಯ ಆಗಬೇಕು ಅನ್ನುವ ದಿನ ಬಂದಿದೆ. ರೀಬರ್ತ್ ಎಲ್ಲ ಅರ್ಥವಾಗಿದೆ. ಸತ್ತು ಬದುಕ್ತ ಹಾಗೆ ಅಂತ ಹೇಳ್ತಾರಲ್ಲ, ಆ ರೀತಿ ನಡೆಯುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೈನ್ ಆಫ್ ಕಪ್ಸ್ ಬಂದಿರೋದ್ರಿಂದ, ನೈನ್ ಆಫ್ ಚಾಲ್ಸ್ ಬಂದಿರೋದ್ರಿಂದ ಸಂಬಂಧಗಳಲ್ಲಿ ಏನಾದ್ರೂ ದೊಡ್ಡ ದೊಡ್ಡ ಬಿರುಕುಗಳನ್ನ ನೀವು ಕಂಡಿದ್ರೆ ಆ ಸಂಬಂಧಗಳು ಸರಿ ಹೋಗುತ್ತೆ ಅಂತ ಇಲ್ಲಿ ತೋರಿಸ್ತಾ ಇದೆ. ನಿಮ್ಗಿರುವ ತಾಳ್ಮೆ ಹಾಗೂ ನೀವು ಇನ್ ಮುಂದೆ ತಾಳ್ಮೆ ಆಗಿರೋದ್ರಿಂದ ಆ ಸಂಬಂಧಗಳು ಉಳ್ಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಅಥವಾ ಮುರಿದು ಹೋಗಿರುವ ಸಂಬಂಧ ಆಗಿದ್ರೆ ಆ ಸಂಬಂಧನೂ ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಚೈಲ್ಡ್ ಬಂದಿರೋದ್ರಿಂದ ಯಾರ ಮನೆಯಲ್ಲಿ ಚಿಲ್ಡ್ರನ್ಸ್ ವಿಚಾರದಲ್ಲಿ ನೋಡ್ತಿದ್ದೀರಿ, ಮಗು ಬರುವಂತ ಸಾಧ್ಯತೆ ಇದೆ. ಪ್ರೆಗ್ನೆನ್ಸಿ ಇದ್ದವ್ರು ಏನಾದ್ರು ನೋಡ್ತಾ, ಪ್ರೆಗ್ನೆನ್ಸಿ ಆಗೇ ಇಲ್ಲ ಅನ್ನೋರು ಏನಾದ್ರು ನೋಡ್ತಾ ಇದ್ರೆ ಪ್ರೆಗ್ನೆಂಟ್ ಆಗುವ ಸಂದರ್ಭ ಇರುತ್ತೆ, ಕನ್ಸೀವ್ ಆಗ್ತೀರಿ. ಮನೆಯಲ್ಲಿ ಯಾವ್ದಾದ್ರು ಒಂದು ವಿಚಾರ ನಿಮ್ಮ ಕಿವಿಗೆ ಮಗು ಆಗಿರುವಂತ ಸುದ್ದಿ ಬೀಳೋದಿದೆ, ಅಥವಾ ನಿಮ್ಮ ಮನೆಯಲ್ಲಿ ಮಗು ತುಂಬಾ ದಿನದಿಂದ ಬರ್ದೇ ಇದ್ರೆ ಆ ಮಗು ಬರುವಂತ ಸಾಧ್ಯತೆ ಇದೆ. ಯಾವುದೋ ಒಂದು ಮಗುನ ಮಿಸ್ ಮಾಡ್ಕೊಳ್ತಿದ್ದೀರಿ, ಈ ತರದೆಲ್ಲ ಇದ್ರೆ ಆ ಮಗು ಬರುವಂತ ಸಾಧ್ಯತೆ ಇದೆ. ಇಲ್ಲಿ ಜುಡಿಷಿಯನ್ ಬಂದಿರೋದ್ರಿಂದ ನೀವು ಏನೇ ಅನ್ಯಾಯ ಅನುಭವಿಸಿದ್ರು ನಿಮ್ಗೆ ನ್ಯಾಯ ಸಿಗುವಂಥದ್ದು, ಹಾಗೆ ನ್ಯಾಯ ಕೊಡಿಸುವಂತ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ ಅಂತ ತೋರಿಸ್ತಾ ಇದೆ. ಹಾಗೆ ನೀವು ನಂಬುವ ದೈವ ಏನ್ ಹೇಳುತ್ತೆ ಅದನ್ನು ನೋಡೋಣ. ಓಕೆ, ಇಲ್ಲಿ ಎರಡು ಕಾರ್ಡ್ ಬಂದಿದೆ. ಓಕೆ, ಸ್ಪ್ಲಿಟ್ ಆಯ್ತು ಕಾರ್ಡ್. ರೊಮ್ಯಾನ್ಸ್ ಬಂದಿದೆ, ಪರ್ಫೆಕ್ಟ್ ಟೈಮ್ ಬಂದಿದೆ. ಇಲ್ಲಿ ಸಂಬಂಧಗಳೇನಾದ್ರೂ ದೂರ ಹೋಗಿದ್ರೆ ಇಲ್ಲಿ ನೋಡಿ, ನೀವು ಏನ್ ಮಾಡಿದ್ರಿ ಅಲ್ವಾ, ನಿಮ್ಮ ಪರ್ಸನ್ಗಾಗ್ಲಿ ಏನೇ ಆಗಿರ್ಲಿ, ನಿಮ್ಮ ಹಠ ಸಿಟ್ಟು ಪದೇ ಪದೇ ಕಾಲ್ ಮಾಡೋದು ಈ ತರದ್ದೇನೋ ದೂರ ಆಗಿತ್ತು ಅಂತ ಹೇಳಿದ್ರೆ, ನೀವು ನಂಬುವ ದೈವ ದೇವ್ರು ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಅಂದ್ರೆ ಪ್ರೀತಿಯಿಂದ ನಿಮ್ಮ ಸಂಬಂಧ ಮತ್ತೆ ಸರಿ ಹೋಗುವ ಸಾಧ್ಯತೆ ಇದೆ. ನಿಮ್ಮನ್ನ ಮಿಸ್ ಮಾಡ್ಕೊಳ್ಳೋದಾಗಿರ್ಬೋದು, ನಿಮ್ಮ ಯೋಚನೆಗಳು ಅವ್ರಿಗೆ ಬರುವಂಥದ್ದಾಗಿರ್ಬೋದು, ಏನೇ ಇರ್ಬೋದು, ಅವರು ಮತ್ತೆ ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಇಲ್ಲಿ ಪರ್ಫೆಕ್ಟ್ ಟೈಮ್ ಬಂದಿರೋದ್ರಿಂದ ನೀವು ಬಿಸ್ನೆಸ್ ವಿಚಾರ, ಮದುವೆ ವಿಚಾರ, ಯಾವುದೇ ವಿಚಾರ ನೋಡಿ, ಇದು ಸರಿಯಾದ ಸಮಯ ಅಂತ ತೋರಿಸ್ತಾ ಇದೆ. ಸೊ ಇಲ್ಲಿಂದ 3 ತಿಂಗಳ ನಂತರ ಅಂತೂ ಈ ಕಾರ್ಡ್ನಲ್ಲಿ ತುಂಬಾ ಚೆನ್ನಾಗೇ ಇದೆ ಅಂತ ಹೇಳ್ಬಹುದು. ಇದು ಎರಡನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು ಅಂತ ಹೇಳ್ಬೋದು. ಸೊ ಒಂದಷ್ಟು ಹಣ ಇಟ್ಟಿದ್ದೀರಿ, ಇಟ್ಕೊಂಡಿದ್ದೀರಿ, ಅದನ್ನ ಹೂಡಿಕೆ ಮಾಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಯಾರ್ಯಾರನ್ನೋ ನಂಬಿ ಇದು ಮಾಡಬೇಡಿ. ಒಂದಷ್ಟು ಟೈಮ್ ಆದ್ರೂ ಪರವಾಗಿಲ್ಲ, ನಿಧಾನವಾಗಿ ಇದು ಮಾಡಿ. ಹಣದ ಬ್ಲಾಕೇಜಸ್ ಏನಾದ್ರೂ ಆಗಿತ್ತು ಅಂದ್ರೆ ಅದು ನಿಮ್ಮ ಹಠ ಸಿಟ್ಟಿಂದಾನೆ ಅಂತ ಹೇಳ್ಬೋದು ಸೆಕೆಂಡ್ ಕಾರ್ಡ್ಗೆ. ಯಾರೆಲ್ಲ ಮೂರನೇ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ. ಓಕೆ, ನೀವು ನಂಬುವ ದೈವ ದೇವ್ರನ್ನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಫ್ಯೂಚರಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದೆ, ಯಾವ ರೀತಿ ದಿನಗಳಿದೆ ಅಂತ ಹೇಳಿ ನೋಡಬಹುದು. ಯಾವ ದಿನಗಳು ನಿಮಗೆ ಬರೋದಕ್ಕೆ ಶುರುವಾಗಿದೆ, ಮುಂದಿನ ದಿನಗಳು ಏನೆಲ್ಲ ಚೇಂಜಸ್ ನೋಡ್ಬೋದು. ನನಗೆ ಈ ಹಳೆ ಕಾರ್ಡ್ಸ್ಗಳಿಗಿಂತ ಈ ಮೂರನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದ್ಭುತವಾಗಿ ಬಂದಿದೆ, ತುಂಬಾನೇ ಅದ್ಭುತವಾಗಿ ಬಂದಿದೆ. ನಿಮ್ಮ ಲೈಫಲ್ಲಿ ಎಲ್ಲ ಮುಗೀತು ಅಂತ ಏನು ನೀವೀಗ ಕೂತಿದ್ದೀರಿ, ನನ್ನ ಲೈಫ್ ಮುಗೀತು ಇಷ್ಟೇ, ಇನ್ನಾಗೋದೇ ಇಲ್ಲ, ನನ್ನ ಕೈಯಲ್ಲಿ ಏನೂ ಆಗೋದಿಲ್ಲ ಅಂತ ಏನು ಕೂತಿದ್ದೀರಿ, ಈಗ ಸಾಕಾಗಿ ಹೋಗಿದೆ, ನನ್ನ ಜೀವನದಲ್ಲಿ ಎಲ್ಲ ಝೀರೋ ಆಗಿದೆ, ಸಾಕಾಗಿ ಹೋಗಿದೆ ಅಂತ ಏನು ಅನ್ಕೊಂಡಿದ್ದೀರಿ, ನಿಮ್ಮ ಲೈಫಲ್ಲಿ ಇಲ್ಲಿ ಮೇಜರ್ ಕಾರ್ಡ್ ಎಂಪ್ರೆಸ್ ಬಂದಿರೋದ್ರಿಂದ ಈ ಹಿಂದೆ ಯಾವ ವಿಚಾರಕ್ಕೆ ನೋವು ಪಟ್ಟಿದ್ರಿ, ಯಾವ ವಿಚಾರಗಳು ನಿಮಗೆ ಕೈಗೆ ಸಿಕ್ಕಿರ್ಲಿಲ್ಲ, ಯಾವ ವಿಚಾರದಿಂದ ತುಂಬಾನೇ ಹರ್ಟ್ ಆಗಿತ್ತು, ಎಲ್ಲಾನು ಕೂಡ ಇನ್ ಮುಂದೆ ಕಾಣುವಂತ ಸಂದರ್ಭ ಇದೆ ಅಂತ ಹೇಳ್ಬೋದು. ಒಂದಷ್ಟು ಲಕ್ ಕ್ರಿಯೇಟ್ ಆಗತ್ತೆ ಅಂತಾನೆ ಹೇಳ್ಬೋದು. ಈ ಮೂರನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ, ಪಟ್ಟಂತ ಒಂದು ಲಕ್ ಕ್ರಿಯೇಟ್ ಆಗಿದೆ, ಸಡನ್ ಆಗಿ ಚೇಂಜ್ ಆಗುವಂಥದ್ದು ಇದೆ ಅಂತ ಹೇಳ್ಬೋದು. ಒಂದು ಆ ಲಕ್ ಕ್ರಿಯೇಟ್ನಿಂದ ನಿಮ್ಗೆ ಒಂದು ಸಮಾಧಾನ ಇರಬಹುದು. ನೀವು ಅಂದುಕೊಂಡಿರುವ ವಿಚಾರ ಆಗುವಂಥದ್ದೇ ಜಾಸ್ತಿ. ಇಲ್ಲಿ ಒಂದು ಏನಂತ ಹೇಳ್ತಾರೆ, ನಿಮ್ಮ ದುಃಖಕ್ಕೆ ಒಂದು ಉತ್ತರ ನಾಂದಿ ಆಡುತ್ತೆ. ಈ ಹಿಂದೆ ಯಾವೆಲ್ಲ ವಿಚಾರದಲ್ಲಿ ಯಾವೆಲ್ಲ ನೋವುಗಳಲ್ಲಿ ನೀವು ಪಶ್ಚಾತ್ತಾಪ ಪಟ್ಟಿದ್ರಿ, ಎತ್ತಿದ್ರಿ, ಏನೇ ಮಾಡಿದ್ರಿ, ಎಷ್ಟೇ ನೋವು ಇರ್ಲಿ, ಅದು ಎಲ್ಲದಕ್ಕೂ ಒಂದು ನಾಂದಿ ಇನ್ನು ಮುಂದೆ ಬರುವ ದಿನಗಳು ಲಕ್ಕೆ ಕ್ರಿಯೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಕೆಲ್ಸದ ವಿಚಾರವಾಗಿ ಕೂಡ ಇಷ್ಟು ದಿವಸ ಏನ್ ಈ ಬ್ಲಾಕ್ ಆಗಿ ಕೂತಿದ್ರಿ, ಕೆಲ್ಸದಲ್ಲೂ ಬ್ಲಾಕ್ ಆಗಿದ್ರಿ, ಇಂಟರ್ವ್ಯೂ ಹೋದ್ರೆ ಎಲ್ಲ ನೀವು ಮಾಡಿದ ಕೆಲ್ಸಗಳೆಲ್ಲ ಲಾಸ್ ಆಗ್ತಾ ಇದ್ದಿದ್ದು, ಈ ರೀತಿ ಏನೇನ್ ನಡೀತಾ ಇತ್ತಲ್ಲ, ಸಡನ್ ಚೇಂಜ್. ಅದರಲ್ಲೂ ಈ ತಿಂಗಳ ಕೊನೆಯಿಂದ ಮಾತ್ರ ಈ ರೀಡಿಂಗ್ ಯಾರು ನೋಡಿದ್ರಿ ಅದ್ಭುತವಾಗೇ ಇದೆ ಅಂತ ಹೇಳ್ಬಹುದು. ಆ ಕೆಲ್ಸನೂ ಕೂಡ ನಿಮ್ಗೆ ಹುಡ್ಕೊಂಡು ಬರುತ್ತೆ ಅಂತ ಹೇಳುತ್ತೆ. ಮದ್ವೆ ವಿಚಾರದಲ್ಲಿ ಏನಾದ್ರು ನೋಡಿದ್ರೆ ಇಲ್ಲಿ ನಾನು ಹೇಳ್ದೆ ಅಲ್ಲ, ನಿಮ್ಮ ವಿಷಯ ಏನಿದೆ ಅದು ನಿಜ ಆಗೋದಕ್ಕೆ ಬರ್ತಾ ಇದೆ. ನೀವ್ ಏನ್ ಅನ್ಕೊಂಡಿದ್ರಿ, ಯಾವ ಯಾವ ರೀತಿ ವ್ಯಕ್ತಿ ನನ್ನ ಜೀವನಕ್ಕೆ ಬರ್ಬೇಕು ಅನ್ಕೊಂಡಿದ್ರಿ ಅಂಥದ್ದು ಕೂಡ ಇದೆ. ಬಿಸ್ನೆಸ್ ತುಂಬಾ ಲಾಸ್ ಆಗಿ ನಡೀತಾ ಇತ್ತು, ಅವಕಾಶಗಳು ಹುಡುಕಿಕೊಂಡು ಬರುತ್ತೆ. ಈ 8 ವಾರದಲ್ಲಂತೂ ತುಂಬಾನೇ ಅದ್ಭುತವಾಗಿ ನೋಡ್ಬೋದು. ಸರಿಯಾದ ನಿರ್ಧಾರಗಳನ್ನ ತಗೊಳ್ತೀರಿ, ಅಬಂಡೆನ್ಸ್ ಇರೋ ಕಡೆ ತಿರ್ಗಿ ಹೋಗ್ತೀರಿ ನೀವು. ಅಂದ್ರೆ ಒಂದು ಒಳ್ಳೆಯ ಅವಕಾಶಗಳು ಏನ್ ಬರ್ತಾ ಇರುತ್ತೆ ನಿಮ್ಮ ಆಪರ್ಚುನಿಟೀಸ್ ಕಡೆ ನೀವು ತಿರುಗುವಂತಹ ಸಾಧ್ಯತೆ ಇದೆ. ನೀವು ಇಷ್ಟು ದಿನ ಯಾವುದೋ ಒಂದು ಆಗದೆ ಇರುವ ಡೈರೆಕ್ಷನ್ ಅಲ್ಲಿ ಹೋಗೋದು, ಮನಸ್ಸಿಗೆ ನೋವು ಮಾಡ್ಕೊಳ್ಳೋದು, ಇದೇ ಒಂದು ಲೈಫಲ್ಲಿ ಆಗೋಗ್ತಾ ಇತ್ತು. ಈಗ ಹಾಗಲ್ಲ, ಸರಿಯಾದ ನಿರ್ಧಾರಕ್ಕೆ ನೀವೇ ತಿರುಗ್ಬಿಟ್ಟಿದ್ದೀರಿ. ಭಗವಂತನ ಆಶೀರ್ವಾದ ಕೂಡ ಇದೆ. ಇಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ನಾನು ಏನಾದ್ರೂ ಅನ್ಕೊಂಡಿದ್ದು ಆಗ್ಲೇಬೇಕು ಅಂತ ಅನ್ಕೊಂಡಿದ್ರೆ ಇಲ್ಲಿ ಸನ್ ಕಾರ್ಡ್ ಮೇಜರ್ ಆಗಿ ಬಂದಿರೋದ್ರಿಂದ ಖಂಡಿತವಾಗ್ಲೂ ಆ ಕೆಲಸ ಕೂಡ ಆಗತ್ತೆ. ಆಗುವುದ್ರಲ್ಲಿ ನಿಮ್ಮ ಬೆನ್ನಿಗೆ ಚೂರಿ ಹಾಕುವಂತಹ ಜನಗಳು ಕೂಡ ಇರ್ತಾರೆ. ಇದರಿಂದ ಕೂಡ ನೀವು ಎಚ್ಚರಿಕೆಯಿಂದ ಇರಬೇಕು. ಆಗುವವರೆಗೂ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀನಿ ಅಂತ ಅಂದಾಗ್ಲೂ ಅಥವಾ ಏನೋ ಒಂದು ಒಳ್ಳೆಯ ವಿಚಾರ ಮಾಡ್ತೀನಿ, ನಿಮ್ಮ ಮನಸ್ಸಿಗೆ ಬಿಟ್ಟಿದ್ದು ಯಾವ ಕೆಲಸ ಮಾಡ್ತಿದ್ದೀನಿ ಅನ್ನೋದು ನಿಮ್ಮ ಮನಸ್ಸಿಗೆ ಅರ್ಥ ಆಗ್ತಾ ಇರತ್ತೆ. ಆ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಕ್ ಹೋದಾಗ ಕೆಲವು ಜನಗಳು ನಿಮ್ಮನ್ನ ದಿಕ್ಕು ತಪ್ಪಿಸುವಂತ ಸಾಧ್ಯತೆ ಇದೆ. ಏ ಅದ್ ನಿನ್ ಕೈಯಿಂದ ಆಗಲ್ಲ, ಅದ್ ನಿನ್ ಕೈಯಿಂದ ಮಾಡೋದಕ್ಕಾಗಲ್ಲ, ಅದ್ ನಿನಗ್ ಸಿಗೋದಿಲ್ಲ, ಅದರಿಂದ ನೀನ್ ಯಾಕೆ ಹೋಗ್ತೀಯ, ಈ ರೀತಿ ಇದೆ. ಬಟ್ ಆದ್ರೆ ನೀವು ಅಂತ ಜನಗಳನ್ನ ಒಂದಷ್ಟು ತಳ್ಳಬೇಕಾಗತ್ತೆ. ಯಾಕೆಂದ್ರೆ ಇಂಥ ಜನಗಳಿಂದ ನೀವು ಬ್ಲಾಕ್ ಆಗ್ತೀರಿ, ನೀವು ನಿಮ್ಮ ಜೀವನನೇ ಬ್ಲಾಕ್ ಮಾಡ್ಬಿಡ್ತಾರೆ ಇಂಥ ಜನಗಳು. ನಿಮ್ಗೇನ್ ಅನ್ಸತ್ತೆ ಅದನ್ನೇ ಮಾಡಿ. ಯಾಕೆಂದ್ರೆ ಇಲ್ಲಿ ಕಾರ್ಡ್ಸ್ಗಳು ತುಂಬಾನೇ ಅದ್ಭುತವಾಗಿ ಬಂದಿದೆ, ತುಂಬಾ ಸ್ಟ್ರಾಂಗ್ ಕಾರ್ಡ್ಗಳು, ತುಂಬಾ ಮೇಜರ್ ಕಾರ್ಡ್ಗಳು, ನನಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಕಾರ್ಡ್ಸ್ಗಳು. ಚಿಕ್ಕ ವಯಸ್ಸಿನಲ್ಲೇ ಒಂದು ಹೆಸರು ಕೀರ್ತಿ ತಗೊಂಡಿರುವಂತಹ ಜನಗಳೇ ಮತ್ತು ಅಂತ ವ್ಯಕ್ತಿಗಳೇ ಆಗ್ತೀರಿ ನೀವು ಅಂತಾನೆ ಹೇಳ್ಬಹುದು. ಸೊ ಇಲ್ಲೂ ಕೂಡ ಹೊಸ ಪ್ರೀತಿ, ಹೊಸ ಲೈಫು, ಹೊಸ ಜೀವನ, ಹೊಸ ಅವಕಾಶ, ಹೊಸ ಬಿಸ್ನೆಸ್, ಹೊಸ ಲೈಫ್ ಸ್ಟೈಲ್, ಹೊಸತು ಹೊಸತು ನಿಮ್ಮ ಜೀವನದಲ್ಲಿ ಎಂಟ್ರಿ ಕೊಡ್ತಾ ಇದೆ. ನಾನು ಹೇಳ್ದೆ ಅಲ್ವಾ ಈ ಹಿಂದೆ, ಲೈಫಲ್ಲಿ ಲಕ್ಕೆ ಟರ್ನ್ ಆಗೋಗ್ಬಿಡ್ತು. ಸಂಸಾರದಲ್ಲಿ ಏನಾದ್ರೂ ಮಾನಸಿಕವಾಗಿ ನೊಂದಿದ್ದು, ಹತ್ತಿದ್ದು ಏನೇ ಇದ್ರೂ ಭಗವಂತನ ಆಶೀರ್ವಾದದಿಂದ ನಿಮ್ಮ ಸಂಬಂಧ, ಸಂಸಾರ ತುಂಬಾ ಚೆನ್ನಾಗಾಗುತ್ತೆ ಅಂತಾನೆ ಹೇಳ್ಬಹುದು. ಭಗವಂತನ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಏನು ಇಷ್ಟು ದಿನ ನೀವು ಗಂಡ ಹೆಂಡತಿ ಆಗಿರ್ಬಹುದು, ಲವರ್ಸ್ ಆಗಿರ್ಬೋದು, ಕಪಲ್ಸ್ ಆಗಿರ್ಬೋದು, ರಿಲೇಶನ್ಶಿಪ್ ಆಗಿರ್ಬೋದು, ಯಾವುದೋ ಒಂದು ಕೆಟ್ಟ ಕಣ್ಣು ಬಂದು ನಿಮ್ಮನ್ನ ಹಾಳು ಮಾಡಿದ್ದಿತ್ತು, ಏನೇ ಇದ್ದಿತ್ತು, ಅದು ಕೂಡ ಒಂದು ಭಗವಂತನ ಇಚ್ಛೆಯಿಂದ ನೀವು ಸರಿಪಡಿಸ್ಕೊಂಡು ಖುಷಿ ದಿನಗಳು, ಈ ಹಿಂದೆ ನಡೆದಿರುವಂತಹ ಕೆಟ್ಟ ಘಟನೆಗಳು ಮರೆತು ಮುಂದೆ ಹೋಗುವಂತಹ ದಿನ ಇದೆ ಅಂತ ಹೇಳಬಹುದು. ಇಲ್ಲಿ ನೋಡಿ, ಟೆಂಪರೆನ್ಸ್ ಬಂದಿರೋದ್ರಿಂದ ಒಂದಷ್ಟು ತಾಳ್ಮೆಯಿಂದ ಇರಿ, ಭಗವಂತನೇ ನಿಮ್ಮ ಜೀವನದಲ್ಲಿ ತಿರುಗು ನೋಡ್ತಾ ಇದ್ದಾನೆ ಅಂತ ಹೇಳ್ಬೋದು. ತಾಳ್ಮೆ ಇಂದ ವರ್ತನೆ ಮಾಡಿ. ಯಾರು ಎಷ್ಟೇ ಹರ್ಟ್ ಮಾಡ್ಲಿ, ಯಾರು ಎಷ್ಟೇ ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡಿ, ಯಾರು ಎಷ್ಟೇ ನಿಮ್ಮನ್ನ ನಿಮ್ಮ ಜೀವನದಲ್ಲಿ ಏನೂ ಆಗೋದೇ ಇಲ್ಲ ಅಂತ ನಿಮ್ಗೆ ಡಿಮೋಟಿವೇಟ್ ಮಾಡ್ಲಿ, ತಾಳ್ಮೆಯಿಂದ ಇರಿ ಅಂತಾನೆ ಹೇಳ್ಬಹುದು. ನಾನು ನೋಡಿ ಇಲ್ಲಿ ಕಮ್ಯುನಿಟಿ ಬರ್ತಾ ಇದೆ, ಅಕ್ಕಪಕ್ಕದವರೊಂದಿಗೆ ಖುಷಿ ಖುಷಿ ದಿನಗಳು ಕಳೆಯುವಂಥದ್ದು, ಸಂಸಾರದಲ್ಲಿ ಖುಷಿ ದಿನ ಕಳೆಯುವಂಥದ್ದು. ಯಾರೆಲ್ಲ ಫ್ಯಾಮಿಲಿ ರಿಲೇಟಿವ್ಸ್ ಅಲ್ಲಿ ದೂರ ದೂರ ಆಗಿದ್ರಿ ಅದು ಕೂಡ ಚೆನ್ನಾಗಿ ಮುಂದೆ ಮುಂದೆ ದಿನಗಳಲ್ಲಿ ಚೆನ್ನಾಗಿ ಆಗುವಂತಹದ್ದು ಇದೆ. ಯಾರಾದ್ರೂ ಒಬ್ಬ ವ್ಯಕ್ತಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಗೆ ಬಂದು ಏನೋ ಒಂದು ಬೇಡದ್ದೆಲ್ಲ ಹೇಳಿ ನಿಮ್ಮಲ್ಲೂ ಮತ್ತೆ ಬೇರೆಯವ್ರ ವಿಚಾರದಲ್ಲೂ ನಿಮ್ಮನ್ನ ಮಾನಸಿಕವಾಗಿ ಕುಗ್ಗು ಹಾಕಕ್ ಹೋಗ್ತಾರೆ. ನೀವು ಮಧ್ಯವರ್ತಿಗಳ ಮಾತುಗಳನ್ನ ಏನೂ ಕೇಳಬೇಡಿ. ಈ ಕಿವಿಂದ ಕೇಳಿ ಆ ಕಿವಿಂದ ಬಿಟ್ಬಿಡ್ಬೇಕು ಅಷ್ಟೇ. ನೀವು ಯಾರೋ ಮೂರನೇ ವ್ಯಕ್ತಿ ನನಗೆ ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು ಅಂತ ಡ್ರ್ಯಾಗ್ ಮಾಡ್ಕೊಂಡು ಹೋದ್ರಿ ಅಂತ ಹೇಳಿದ್ರೆ ನಿಮ್ಮ ಮನಸ್ಸನ್ನ ಅವರು ನೋವು ಮಾಡ್ತಾರೆ ಅಂತ ಹೇಳ್ಬೋದು. ರಿಮೈನ್ ಪಾಸಿಟಿವ್ ಬರ್ತಾ ಇದೆ, ಬರೀ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು. ನನ್ನ ಜೀವನದಲ್ಲಿ ಅದಾಗತ್ತೆ, ನೀವು ನಂಬುವ ದೈವ ಹೇಳ್ತಾ ಇರೋ ಮಾತಿದು. ಬರೀ ನನ್ನ ಜೀವನದಲ್ಲಿ ಪಾಸಿಟಿವ್ ಆಗೋದನ್ನ ಮಾತ್ರ ನೆನ್ಸ್ಕೋಬೇಕು. ನೆಗೆಟಿವ್ ಆಗತ್ತೆ, ಅದಾಗತ್ತೆ, ಇದಾಗತ್ತೆ, ಅದೆಲ್ಲ ತಲೆಯಿಂದ ತೆಗ್ದು ಹಾಕಿ ಅಂತಾನೆ ನೀವು ನಂಬುವ ದೈವ ಹೇಳ್ತಾ ಇದೆ ಅಂತ ಹೇಳ್ಬೋದು. ನಿಮ್ಮ ತಲೆಯಲ್ಲಿ ಒಂದಷ್ಟು ನನ್ಗೆ ಆಗದೇ ಇಲ್ವೇನೋ, ಇದು ಮುಗ್ದೇ ಹೋಯ್ತೇನೋ, ಈ ರೀತಿ ಅನ್ಕೊಂಡು ಅನ್ಕೊಂಡು ಮ್ಯಾನಿಫೆಸ್ಟ್ ಮಾಡಿ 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 ಅದು ಆಗದೆ ಇರೋ ಹಾಗೆ ಆಗಿತ್ತು. ಬಟ್ ಆದ್ರೆ ನೀವು ನಂಬುವ ದೈವದ ಮಾತು ಕೇಳಿ ಬರೀ ಪಾಸಿಟಿವ್ ಬಗ್ಗೆ ಮಾತ್ರ ಯೋಚನೆ ಮಾಡಿ, ಮುಂದಿನ ದಿನಗಳು ಲಕ್ ಕ್ರಿಯೇಟ್ ಆಗೋಗಿದೆ ಆಲ್ರೆಡಿ ಅಂತ ಹೇಳ್ಬೋದು. ಸೊ ಇದು ಈ ಕಾರ್ಡ್ ಯಾರು ಮೂರನೇ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಇದಾಗಿತ್ತು ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಮತ್ತಷ್ಟು ವಿಚಾರದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.